ಇವತ್ತು ನಾ ಬಾಕ್ಸಿಗೆ ಏನು ಮಾಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಏನು ಮಾಡಿದ್ದೀನಿ ಅಂತಂದೇಳಿ ಗೊತ್ತಾಗಬೇಕಂತಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನಾನು ನವಣಕ್ಕಿ ಪಲಾವ್ ಮಾಡ್ತಾ ಇದ್ದೀನಿ. ನವಣಕ್ಕಿ ಯೂಸ್ ಮಾಡಿ ಪಲಾವ್ ಹೇಗೆ ಮಾಡೋದು ಅಂತಂದೇಳಿ ನೋಡ್ಕೊ ನೋಡ್ಕೊಳ್ರಿ ನೀವೆಲ್ಲ. ಹಾಗೆ ಮತ್ತು ನಾನು ಇವತ್ತು ಇಲ್ಲಿ ನಾನು ಈ ಗ್ಲಾಸಿಂದ ಎರಡು ಗ್ಲಾಸು ನವಣಕ್ಕಿ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಅಳತೆ ಬೇಕು ನೋಡಿಕೊಂಡು ಅಷ್ಟು ಅಳತೆ ನೀವು ನವಣಕ್ಕಿನ ಯೂಸ್ ಮಾಡ್ಬೋದು. ಈಗ ನೆಲಕ್ಕಿ ಅಂದ್ರೆ ನೆಲಕ್ಕಿ ಅಂದ್ರೆ ನಾವು ಸೋನಾ ಮಸೂರಿ, ಬಾಸುಮತಿ ಅಕ್ಕಿಲೆಲ್ಲ ಮಾಡೇ ಮಾಡಿರ್ತೀವಿ. ಹಾಗೆ ಮತ್ತು ಈ ಥರ ಅಕ್ಕಿನೆಲ್ಲ ಯೂಸ್ ಮಾಡಿಕೊಂಡು ಡಯಾಬಿಟಿಕ್ ಇದ್ದರಿಗೆಲ್ಲ ಹೆಲ್ಪ್ ಆಗುತ್ತೆ. ಮತ್ತು ಆ ಅನ್ನ ಎಲ್ಲ ಉಣ್ಬಾರ್ದು ಅಂತಂದೇಳಿ ಡಯಟ್ ಕಾನ್ಸಿಯಸ್ ಇರೋರೆಲ್ಲರೂ ಇದು ಅಕ್ಕಿ ಎಲ್ಲ ಯೂಸ್ ಮಾಡ್ತಿರ್ತಾರಲ್ಲ, ಅದ್ರ ಸಂಬಂಧ ನಾನು ಈ ಅಕ್ಕಿನ ನಾನು ತೊಳೆದ್ಬಿಟ್ಟು ನೆನೆ ಇಟ್ಟಿದ್ದೆ ನಾನು ಒಂದು ಅರ್ಧ ತಾಸು. ಈಗ ನಾನು ಒಂದು ಕುಕ್ಕರ್ ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಒಂದು ಒಂದು ಸ್ಪೂನ್ ಎಣ್ಣೆ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ. ನೀವು ಪೂರ್ತಿಯಾಗಿ ಎಣ್ಣೆ ಬೇಕಾದ್ರೂ ಹಾಕ್ಕೊಳ್ರಿ, ಇಲ್ಲ ತುಪ್ಪ ಬೇಕಾದರೂ ಹಾಕ್ಕೋಬೋದು. ಇತ್ತೀಚಿನ ದಿನಗಳಲ್ಲಿ ಹೆಲ್ತ್ ಕಾನ್ಸಿಯಸ್ ಜಾಸ್ತಿ ಆಗಿಬಿಟ್ಟು ಈ ಸಿರಿಧಾನ್ಯಗಳನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತಿರುತ್ತೆ. ಹಾಗೆ ನಾನು ಮಾಡ್ತೀನಿ ಸಿರಿಧಾನ್ಯಗಳು. ಹಾಗೆ ಸಿರಿಧಾನ್ಯಗಳನ್ನೆಲ್ಲ ಯೂಸ್ ಮಾಡಿಬಿಟ್ಟು ಪಡ್ಡು ಮಾಡಿದ್ದೆ, ದೋಸೆ ಮಾಡ್ಕೋತೀನಿ, ಈ ಥರ ಪೊಂಗಲ್ ಮತ್ತು ಪಲಾವು, ಇದು ನವಣಕ್ಕಿ ಉಪ್ಪಿಟ್ಟು, ಸುಮಾರು ಹೀಗೆ ನಾನು ಸಾವಕ್ಕಿನ ಹಾಗೆ ಮಾಡ್ಕೊಂಬಿಟ್ಟು ಮೊಸರನ್ನ ಮಾಡ್ಕೊಂಡಿರ್ತೀನಿ, ಅದೆಲ್ಲ ಮಾಡ್ತೀನಿ. ಹಾಗೆ ಈಗ ನೋಡಿರಿ, ಈಗ ನಾನು ಒಂದು ಸ್ಪೂನ್ ಎಣ್ಣೆ ಹಾಕಿದ್ನಲ್ಲ, ಈಗ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಬರೀ ತುಪ್ಪದಲ್ಲೇ ಮಾಡಿದಂತೂ ತುಂಬ ಚೆನ್ನಾಗಿರ್ತೈತಿ. ಮತ್ತು ಇದು ಚೆನ್ನಾಗಿ ಕಾದ ಮೇಲೆ ನಾನು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋತೀನಿ. ನಾ ಈ ಪಲಾವ್ಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನಾನು ನವಣಕ್ಕಿದು. ನಾನು ಎಲ್ಲ ಮಸಾಲ ಗಿಸಾಲ ಎಲ್ಲ ಹಾಕ್ತಾಯಿಲ್ಲ, ಚಕ್ಕಿ ಅದೆಲ್ಲ ಅದು ಎಲ್ಲದರಲ್ಲಿ ತಿಂದೇ ತಿಂತೀವಿ, ಸಿಂಪಲ್ಲಾಗಿ ಮಾಡೋಣ ಅಂತಂದು ಹೇಳಿ ನಾನು ಮಾಡ್ತಾಯಿದ್ದೀನಿ. ಹಾಗೆ ನಾನು ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂದಮೇಲೆ ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ರೌಂಡ್ ರೌಂಡ್ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ತಿನ್ನಲಿಕ್ಕೆ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಅನಿಸುತ್ತೆ ಮತ್ತು ಖಾರ ಎಲ್ಲ ಬಿಟ್ಕೊಳ್ಳುತ್ತೆ ಅಂತಂದು ಹೇಳಿ. ನೀವು ಇಷ್ಟವಾದ ವೆಜಿಟೇಬಲು ಬೇಕಾದ್ರೆ ಹಾಕೋಬೋದು. ನಾನಿಲ್ಲಿ ವೆಜಿ ವೆಜಿಟೇಬಲ್ ಏನು ಜಾಸ್ತಿ ಇರಲಿಲ್ಲ, ಅದಕ್ಕೆ ನಾನು ಕ್ಯಾರೆಟ್ ಇತ್ತು ಮತ್ತು ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕ್ಕೋತಾ ಇದ್ದೀನಿ. ಮತ್ತು ನಾನು ಇಲ್ಲಿ ಮೊಳಕೆ ಕಾಳು ಇತ್ತು, ಹೆಸರು ಕಾಳ್ದು ಮೊಳಕೆ ಕಾಳು, ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಬೀನ್ಸು ಮತ್ತು ಫ್ಲವರು ಅದೆಲ್ಲ ಹಾಕೋಬೋದು, ಅದು ಚೆನ್ನಾಗಿರ್ತೈತಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣವೇ ನಾನು ಇಲ್ಲಿ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ನೀವು ಬೀನ್ಸು, ನಾನು ಆವಾಗಲೇ ಹೇಳ್ದಂಗೆ ಫ್ಲವರ್, ನಿಮಗೆ ಇಷ್ಟವಾದ ವೆಜಿಟೇಬಲ್ಸ್ ಎಲ್ಲ ನೀವು ಬೇಕಂದ್ರೆ ಹಾಕ್ಕೊಳ್ರಿ. ನಾನು ಇರಲಿಲ್ಲ, ಕ್ಯಾರೆಟ್ ಅಷ್ಟೇ ಇತ್ತು, ಅದಕ್ಕೆ ನಾನು ಕ್ಯಾರೆಟ್ ಹಾಕೋತಿದ್ದೀನಿ. ಇವು ಎಲ್ಲ ಚೆನ್ನಾಗಿ ಬೇಯಬೇಕು. ನಾನು ಇದು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನಾನು ಸಾಲ್ಟ್ ಹಾಕ್ಕೋತೀನಿ. ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದ್ರಿಂದ ಇವು ವೆಜಿಟೇಬಲ್ ಕ್ಯಾರೆಟ್ ಅದೆಲ್ಲ ಚೆನ್ನಾಗಿ ಬೇಗ ಬೇಯ್ತೈತಿ ಅಂತಂದು ಹೇಳಿಬಿಟ್ಟು. ವಾರದಲ್ಲಿ ಆಲ್ಟರ್ನೇಟ್ ಡೇಸ್ ಇದು ಸಿರಿಧಾನ್ಯಗಳು ಅಥವಾ ಮಿಲೆಟ್ಸ್ ಅದನ್ನು ಯೂಸ್ ಮಾಡ್ತಾ ಇರಬೇಕು ಅಂತಂದು ಹೇಳ್ತಾರೆ, ಚೆನ್ನಾಗಿ ಹೆಲ್ತಿಗೆ ಅಂತಂದೇಳಿ. ಈಗಿಂದು ನಮಗೆ ಕಣ್ಣಿಗೆ ರುಚಿ, ಬ ಕಣ್ಣಿಗೆ ಚೆನ್ನಾಗಿ ಕಾಣ್ತೈತಿ, ಬಾಯಿಗೆ ರುಚಿ ಇರ್ತೈತಿ. ಆ ಥರದ್ದು ಪಾಲಿಸ್ ರೈಸ್ ಎಲ್ಲ ಯೂಸ್ ಮಾಡೋಕ್ಕಿಂತನೂ ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕಪ್ಪ ಅಂತಂದರೆ ಈ ಥರದ ರೈಸ್ ಎಲ್ಲ ಯೂಸ್ ಮಾಡ್ಕೋಬೇಕು. ನಾನಿಲ್ಲಿ ಮೊಳಕೆ ಕಾಳನ್ನು, ಹೆಸರು ಕಾಳು ಮೊಳಕೆ ಕಾಳನ್ನು ನಾನು ಯಾವಾಗಲೂ ಮೊಳಕೆ ಬರ್ಸ್ಕೊಂಡು ಇಟ್ಕೊಂಡಿರ್ತೀನಿ. ಹಾಗೆ ಮೊಳಕೆ ಕಾಳು ತಿನ್ನೋಕಾಯ್ತು ಅಂತ ತಿನ್ನಕ್ಕೆ ಬರುತ್ತಾ, ಇಲ್ಲ ಅಥವಾ ದಿಢೀರಂತ ಪಲ್ಯ ಮಾಡೋಕೆ ಬರುತ್ತಾ ಅಂತಂದೇಳಿ ಈ ಥರ ಪಲಾವು ಉಪ್ಪಿಟ್ಟು ಏನು ಮಾಡಿದ್ರು ಕೂಡ ಅದಕ್ಕೂ ಆ್ಯಡ್ ಮಾಡಿರ್ತೀನಿ, ಚೆನ್ನಾಗಿರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ.
ಸಾವಕ್ಕಿ ಅಂತೂ ತುಂಬ ಒಳ್ಳೆಯದು. ವಾರಕ್ಕೆ ಒಂದು ಸಲನಾದರೂ ಯೂಸ್ ಮಾಡಬೇಕು ಅಂತಂತಾರೆ. ಅದಕ್ಕೆ ನಾನು ತಂದು ಇಟ್ಕೊಂಡಿರ್ತೀನಿ. ಏನು ಎಲ್ಲರಿಗೂ ಬೇರೆ ಅನ್ನ ಮಾಡಿದ್ರು ಕೂಡ ನಾವು ಸ್ವಲ್ಪ ಒಂದು ಸಣ್ಣದು ಮಡಿಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಆ ಮಡಿಕೆಯಲ್ಲಿ ನಾನು ಸಾವಕ್ಕಿ ಅನ್ನ ಮಾಡಿಕೊಂಡು ಮೊಸರು ಅದೆಲ್ಲ ಕಲಸ್ಕೊಂಡ್ರೆ ತುಂಬ ಟೇಸ್ಟ್ ಇರ್ತೈತಿ. ನೀವು ಟ್ರೈ ಮಾಡಿ ನೋಡಿರಿ, ಆ ಥರದ್ದೆಲ್ಲ ಅನ್ನನೆಲ್ಲ ಊಟ ಮಾಡಬೇಕು. ಹಾಗೆ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬ ಮಾಡಿಬಿಟ್ಟು ನಾನು ಇಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಬೇರೆ ಏನು ಮಸಾಲ, ಗರಂ ಮಸಾಲ ಆಯಿತು, ಚಕ್ಕಿ, ಲವಂಗ ಅವು ಯಾವೂ ಏನೂ ಹಾಕಿಲ್ಲ. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ಹೇಳಿದಾಗ ಇದು ಸಿಂಪಲಾಗಿ ಮಾಡಿದ್ರೆ ತುಂಬ ಟೇಸ್ಟ್ ಇರ್ತೈತಿ. ಬಿಸಿ ಬಿಸಿ ಇದ್ದಾಗಲೇ ಊಟ ಮಾಡಬೇಕು, ಬೆಟರ್. ಅಂದರೆ ನೀವು ಮೊದಲು ಊಟ ಮಾಡೋರಾದರೆ ರುಚಿ ಗೊತ್ತಿರಲ್ಲ ಅಂತಂದ್ರೆ ಬಿಸಿ ಊಟ ಮಾಡಿದ್ರೆ ಚಲೋ. ನನಗೇನು ಪರವಾಗಿಲ್ಲ, ನನ್ನ ಮಧ್ಯಾಹ್ನ ಬಾಕ್ಸಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಇದನ್ನು. ಆ್ಯಕ್ಚುಲಿ ಬಾ ನಮಗೆಲ್ಲ ಉಂಡು ಅಭ್ಯಾಸ ಇರುತ್ತಲ್ಲ, ನಮಗೆ ಟೇಸ್ಟ್ ಅನಿಸುತ್ತೆ, ರುಚಿ ಅನಿಸುತ್ತೆ. ಮತ್ತು ಇಲ್ಲಿ ನವಣಕ್ಕಿನ ನಾನು ನೆನೆಸಿಟ್ಟಿದ್ದೆಲ್ಲ ತೊಳೆದ್ಬಿಟ್ಟು ಅದನ್ನು ಇವಾಗ ಹಾಕ್ಕೊಂಡ್ಬಿಟ್ಟು ಅದ್ರಲ್ಲಿ ಫ್ರೈ ಮಾಡ್ತೀನಿ. ನಾನು ಅದರಲ್ಲಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಉದುರು ಉದುರು ಬರ್ತೈತಿ ಮತ್ತು ಟೇಸ್ಟ್ ಆಗ್ತೈತಿ. ಮತ್ತು ನವಣಕ್ಕಿಯಲ್ಲಿರೋ ಮುಗ್ಗು ಗಿಗ್ಗು ಅದೆಲ್ಲ ಇತ್ತು ಅಂತಂದರೆ ಅದನ್ನು ಹೋಗ್ತತಿ ಅಂತಂದು ಹೇಳಿ ನಾನು ಈ ಥರ ಅದರಲ್ಲೇ ಫ್ರೈ ಮಾಡ್ತೀನಿ. ಚೆನ್ನಾಗಿ ಒಂದು ಎರಡು ನಿಮಿಷಗಳ ಚೆನ್ನಾಗಿ ಒಂದು ಸ್ವಲ್ಪ ಸಿಮ್ ಇಟ್ಕೊಂಡ್ಬಿಟ್ಟು ಗ್ಯಾಸ್ ಫ್ಲೇಮ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡ್ಕೊಂಡಷ್ಟು ಚೆನ್ನಾಗಿ ಆಗ್ತತಿ. ಇದು ಉದುರು ಉದುರಾಗಿನೂ ಕೂಡ ಬರ್ತೈತಿ. ಆಮೇಲೆ ಇದು ನವಣಕ್ಕಿ ಒಂದು ಸ್ವಲ್ಪ ಸಾವಕ್ಕಿ ಇವೇನಂತಂದರೆ ನಮಗೆ ರೂಢಿ ಇರಲ್ಲ ಊಟ ಮಾಡಿ ಅಂತಂದು ಆಯಿತು, ಅಥವಾ ಇದು ಒಂದು ಸ್ವಲ್ಪ ಬೇಗ ತಂದು ಭಾಳ ದಿವಸ ಆದರೆ ಮುಗ್ಗಾಗಿರ್ತವೆ, ಹಿಂಗೆಲ್ಲ ಆಗಿರ್ತವೆ. ಈ ಥರ ಫ್ರೈ ಮಾಡೋದ್ರಿಂದ ಅದೆಲ್ಲ ಹೋಗ್ಬಿಡ್ತೈತಿ. ಅದಕ್ಕೆ ನಾನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದು ಫ್ರೈ ಎರಡು ನಿಮಿಷ ಫ್ರೈ ಆಯಿತು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ನಾನು ಯಾವ ಗ್ಲಾಸಿಂದ ನವಣಕ್ಕಿ ತಗೊಂಡಿದ್ನಲ್ಲ ಅದೇ ಗ್ಲಾಸ್ ಅಳತೆ ತೊಗೊಂಡ್ಬಿಟ್ಟು ನಾನು ಇಲ್ಲಿ ನೀರು ಹಾಕ್ಕೋತೀನಿ. ಆದರೆ ಇಲ್ಲಿ ನಾನು ಎರಡು ಗ್ಲಾಸ್ ನವಣಕ್ಕಿ ತೊಗೊಂಡಿದ್ನಲ್ಲ, ಅದನ್ನು ನಾನು ಇಲ್ಲಿ ಮೂರು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಇದು ರೈಸ್, ಇದು ಸಾವಕ್ಕಿ ನವಣಕ್ಕಿ ಇವೆಲ್ಲ ಜಾಸ್ತಿ ನೀರು ಹಿಡಿಯೋದೇ ಇಲ್ಲ, ಮುದ್ದೆ ಆಗಿಬಿಡ್ತೈತಿ. ಮತ್ತು ಪಲಾವ್ ಆಗೋದ್ರಿಂದ ಉದುರು ಉದುರಿದ್ರೆ ಚೆನ್ನಾಗಿರ್ತೈತಿ ಅಂತಂದೇಳಿ ನಾನು ಇಲ್ಲಿ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಭಾಳ ಒಂದು ಸ್ವಲ್ಪ ಮೆತ್ತಗೆ ಬೇಕಂತಂದರೆ ಒಂದು ಮೂರುವರೆ ಅಥವಾ ನಾಲ್ಕು ಹಾಕ್ಕೊಂಡು ಒಂದು ವಿಷಲ್ ಹೊಡೆಸಿದ್ರು ಸಾಕು. ನಾನಿಲ್ಲಿ ಒಂದು ಎರಡು ವಿಷಲ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಅಂದರೆ ಲಾಂಗ್ ಬಂದರೆ ಒಂದು ಒಂದು ಎರಡು ವಿಷಲ್ ಸಾಕು, ಶಾರ್ಟ್ ಆದರೆ ಒಂದು ಮೂರು ವಿಷಲ್ ಬೇಕಾಗತ್ತೆ. ಮತ್ತು ಇದು ಚೆನ್ನಾಗಿ ಫ್ರೈ ಮಾಡಿರ್ತಾವಲ್ಲ, ಮತ್ತು ನೆನೆ ಬೇರೆ ಇಟ್ಟಿರ್ತಾವಲ್ಲ, ಸುಮಾರಾಗಿ ಮೂರು ಗ್ಲಾಸ್ ನೀರು ಸಾಕಾಗತ್ತೆ. ಚೆನ್ನಾಗಿ ಉದುರು ಉದುರು ಬರ್ತೈತಿ. ಕುದಿ ಬರ್ತಾ ಇದೆ ಅಂದ ಟೈಮಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ನೀವು ಬೇಕಂದ್ರೆ ಇದು ಕೊತ್ತಂಬರಿ ಇದು ವಿಷಲ್ ಆದಮೇಲೆ ಕೂಡ ಕೊತ್ತಂಬರಿ ಹಾಕೋಬೋದು, ಆವಾಗಲೂ ಹಾಕೋಬೋದು, ಹಾಕೊಂಡು ಮಿಕ್ಸ್ ಮಾಡ್ಕೋಬೋದು. ಮತ್ತು ನಾನು ಇಲ್ಲಿ ಮೊದಲೇ ಹಾಕ್ತಾ ಇದ್ದೀನಿ. ಇದು ನೋಡಿರಿ ಚೆನ್ನಾಗಿ ಕುದಿ ಬರ್ತಾ ಇದೆ. ನಾನು ಇಲ್ಲಿ ಲಿಡ್ ಕ್ಲೋಸ್ ಮಾಡ್ಕೋತೀನಿ. ನಾನು ಆವಾಗಲೇ ಹೇಳ್ದಂಗೆ ಒಂದು ನಾನು ಎರಡು ವಿಸಿಲ್ ಹಾಕ್ಕೋತೀನಿ. ನನಗೆ ಕರೆಕ್ಟ್ ಆಗುತ್ತೆ. ಬೇಕಾದ್ರೆ ನಾನು ಹೇಳ್ದಂಗೆ ನೀವು ಕರೆಕ್ಟಾಗಿ ಮಾಡಿದ್ರಿ ಅಂದರೆ ನಿಮಗೆ ಉದುರು ಉದುರು ಬೇಕಂದರೆ ಇದೇ ಥರನೇ ಆಗುತ್ತೆ. ನಾನು ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಭಾಳ ಚೆನ್ನಾಗಾಗತ್ತೆ ಉದುರು ಉದುರಾಗಿ. ಸಿರಿಧಾನ್ಯಗಳದ್ದು ಪದಾರ್ಥಗಳು ನಿಮಗೂ ಇಷ್ಟನಾ? ಇಷ್ಟ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ ಇಷ್ಟ ಅಂತಂದು ಹೇಳಿಬಿಟ್ಟು. ಹಾಗೆ ನೋಡಿರಿ, ನಾನಿಲ್ಲಿ ಕುಕ್ಕರ್ ಓಪನ್ ಮಾಡಿದೆ. ನಾನು ಎಷ್ಟು ಚೆನ್ನಾಗೈತಿ ಗೊತ್ತಾ, ಮೇಲ್ಗಡೆ ಎಲ್ಲ ನೋಡ್ರಲ್ಲಿ ಎಷ್ಟು ಚೆನ್ನಾಗಿ ಅಳ್ಕೊಂಡು ಒಂದೊಂದು ಅಗಳು ಕೂಡ ಚೆನ್ನಾಗಿ ಸಾಫ್ಟಾಗಿ ಅಳ್ಕೊಂಡು ಚೆನ್ನಾಗಿ ಬಂದೈತಿ. ಈ ಟೈಮಲ್ಲಿ ಲೆಮನ್ ಹಿಂಡ್ಕೋಬೇಕು. ನೀವೆಲ್ಲ ಲೆಮನ್ ಹಿಂಡ್ಕೊಳ್ರಿ, ನಾನಿಲ್ಲಿ ಹಿಂಡಲಿಲ್ಲ. ಆದರೆ ಲೆಮನ್ ಹಿಂಡಿದ್ರೆ ಇದು ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತಲ್ಲ, ಅದು ಲೆಮನ್ ಕೂಡ ಬ್ಯಾಲೆನ್ಸ್ ಮಾಡ್ತೈತಿ.
ಹಾಗಾದರೆ ನಿಮಗೆ ಇದು ನವಣಕ್ಕಿ ಪಲಾವ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೀಗೂ ಮಾಡ್ಬೋದು ಅಂತಂದು ಹೇಳಿ. ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿವತ್ತು ಬಾಕ್ಸಿಗೆ ನವಣಕ್ಕಿ ಪಲಾವೊಂದಿಗೆ ಹಾಗಲಕಾಯಿ ಫ್ರೈ ಮಾಡಿದ್ದೆ. ಹಾಗಲಕಾಯಿ ಫ್ರೈ, ನವಣಕ್ಕಿ ಪಲಾವು, ಹಾಗೆ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿತ್ತು ಅಂದರೆ ಲೊಟ್ಗೆ ಹೊಡ್ಕೊಂಡು ಊಟ ಮಾಡೋಂಗಿತ್ತು. ಕೊಲೀಗ್ಸು ಕೂಡ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಂದರು. ಯಾವಾಗಲೂ ತಿನ್ನೋರು ಅವರು, ಯಾವಾಗಲೂ ತಿನ್ನಲ್ಲ ಅವರು, ಯಾವಾಗಲೂ ಒಂದು ಸಲ ತಿನ್ನೋರು ಕೂಡ ಚೆನ್ನಾಗಿದೆ ಅಂದಮೇಲೆ ತುಂಬ ಚೆನ್ನಾಗಿದೆ. ಹಾಗಾದರೆ ಯಾಕೆ ತಡ ಮಾಡ್ತೀರಿ, ಮಾಡೇ ಬಿಡ್ರಿ ನೀವು ನವಣಕ್ಕಿ ಇದ್ದರೆ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟಾಗಿ ನಗುವಿಂದ ಎಂಡಾಗಲಿ ಅಂತಂದು ಹೇಳಿ ನಾನು ನಾ ಮಾಡಿದ ನವಣಕ್ಕಿ ಪಲಾವ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ನೀವು ಲೈಕ್ ಮಾಡೋದನ್ನು ಮರೆಯಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.